ಸರ್ ಈಗ ಇಷ್ಟೇನೆ ನಾನು ನಾನು ರಾಜ್ಯದಲ್ಲಿ ಕಳೆದ ನಲವತ್ತು ವರ್ಷದಿಂದ ರಾಜಕಾರಣದಲ್ಲಿದ್ದೀನಿ ಇಪ್ಪತ್ತೈದು ವರ್ಷ ಶಾಸಕನಾಗಿ ಕೆಲಸ ಮಾಡಿದ್ದೀನಿ ನನಗೆ ಕಾನೂನು ಬಗ್ಗೆ ಗೌರವ ಇದೆ ದೇವ್ರ ಬಗ್ಗೆ ನನಗೆ ನಂಬಿಕೆ ಇದೆ ಅಷ್ಟೇ ನಾನು ಇನ್ನೇನು ಹೇಳುತ್ತಿದ್ದೇನೆ ಈಗ ಕೋರ್ಟಲ್ಲಿರುವ ನಾನು ಯಾವುದೇ ವಿಷಯಕ್ಕೆ ನಾನು ರಿಯಾಕ್ಟ್ ಮಾಡಿ ನಾನು ಈಗ ಈಗ ಮಂಜುನಾಥ ಸ್ವಾಮಿನೇ ನನಗೆ ದೇ ಇದೆ ನನಗೆ ಎಲ್ಲ ಕ್ಷೇತ್ರಗಳ ಹೆಚ್ಚಾಗಿ ಮಂಜುನಾಥ ಇವತ್ತು ಸೋಮವಾರ ಇದೆ ಮಂಜುನಾಥನ ದರ್ಶನ ಮಾಡಿದ್ವಿ ಎಲ್ಲ ಮಂಜುನಾಥನ ಬಿಡಿ ಸಚಿವರಾಗೂ ಮಾಡಿದ್ದೀನಿ ಎಲ್ಲಾ ತರ ರಾಜ್ಯದ ಜನತೆ ಮೇಲೆ ನನ್ನ ನ್ಯಾಯಾಲಯದ ಬಗ್ಗೆ ಅಂತ ಹೇಳಿ ಕಾರ್ಯಕ್ರಮ ಅದ್ರ ಬಗ್ಗೆ ಏನು ಗೊತ್ತಿಲ್ಲ ಸರ್ ನನ್ನ ಪಾಕಿ ಏನು ಸರ್ ಬರ್ತೀರಾ ಈ ಕಡೆ ನಾನೇನು ಯಾವಾಗ ಬರ್ತೀನಿ ಬರ್ತೀವಿ ಸರ್ ಈಗ ಇಷ್ಟೇನೆ ನಾನು ನಾನು ರಾಜ್ಯದಲ್ಲಿ ಕಳೆದ ನಲವತ್ತು ವರ್ಷದಿಂದ ರಾಜಕಾರಣದಲ್ಲಿದ್ದೀನಿ ಇಪ್ಪತ್ತೈದು ವರ್ಷ ಶಾಸಕನಾಗಿ ಕೆಲಸ ಮಾಡಿದ್ದೀನಿ ನನಗೆ ಕಾನೂನು ಬಗ್ಗೆ ಗೌರವ ಇದೆ ದೇವ್ರ ಬಗ್ಗೆ ನನಗೆ ನಂಬಿಕೆ ಇದೆ ಅಷ್ಟೇ ನಾನು ಇನ್ನೇನು ಹೇಳುತ್ತೇನೆ ಈಗ ಕೋರ್ಟಲ್ಲಿರುವ ನಾನು ಯಾವುದೇ ವಿಷಯಕ್ಕೆ ನಾನು ರಿಯಾಕ್ಟ್ ಮಾಡಿ ನಾನು ಈಗ ಈಗ ಮಂಜುನಾಥ ಸ್ವಾಮಿನೇ ನನಗೆ ಇದೆ ನನಗೆ ಎಲ್ಲ ಕ್ಷೇತ್ರಗಳು ಅದಕ್ಕಿಂತ ಹೆಚ್ಚಾಗಿ ಮಂಜುನಾಥ ಇವತ್ತು ಸೋಮವಾರ ಇದೆ ಮಂಜುನಾಥನ ದರ್ಶನ ಮಾಡಿದ್ವಿ

ಬೆಂಗಳೂರಿನಿಂದ ಮಂಗಳೂರುವರೆಗೆ ಬೀದರ್ನಿಂದ ಚಾಮರಾಜನಗರದವರೆಗೆ ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ ಕರ್ನಾಟಕ